ಅಪ್ಪ.
ಹೇಳವ, ಅಲ್ಲಿ ಮನೆಗೆ ಬಂದ ಮಾತಾಡ್ಸ್ಲಿಲ್ಲ, ಇಲ್ಲಿ ಬಂದು ನಾನು ಮಾತಾಡ್ಸಕ?
ಅದು ಅವ್ವ ನೀನ್ ಮಾತಾಡ್ಸಿದ್ರೆ ಬೈತಾಳೆ ಅಪ್ಪ, ಅದಕ್ಕ ಆಕಿ ತುಡುಗಿಲೆ ಬಂದಿನಿ ನೀನ್ ಮಾತಾಡ್ಸಕ.
ಹ್ಮ್ ಆಯ್ತು ತಗೊಳವ. ಹ್ಮ್ ಆರಾಮದಿ ಇಲ್ವಾ?
ಹ್ಮ್ ಆರಾಮದೀನಿ ಅಪ್ಪ. ಯಪ್ಪ, ಮತ್ತ ನೀಲವಕ್ಕಂದು ಬಾಣೆತನಕ್ಕಂತೇಳಿ ಅವು ಎಲ್ಲ ರೊಕ್ಕ ಖರ್ಚು ಮಾಡಿಬಿಟ್ಲು. ಮತ್ತ ದೊಡ್ಡ ಜಾತ್ರೆ ಐತಿ, ಅದಕ್ಕ ನನಗ ಜಾತ್ರೆಗೆ ಅಂಗಿ ತಗೊಳಕ ರೊಕ್ಕ ಕೊಡ ಮತ್ತ. ರೀ, ಮಗಳು ಇಷ್ಟು ಕೇಳಾಕತ್ತಾಳ, ಕೊಡ್ರಿ.
ಇಷ್ಟು ಹೆಮಸ್ತನ ತೋರಿಸ್ತಾರ, ರೊಕ್ಕಕ್ಕೆ ಮಾತ್ರ ನಾ ಬೇಕನ?
ರೀ, ನೀವು ಎಷ್ಟು ತಪ್ಪು ಮಾಡಿಲ್ಲ. ಮಕ್ ಇಷ್ಟು ದೊಡ್ಡ ಮಕ್ಕಳನ್ನ ಇಟ್ಕೊಂಡು ನನ್ನ ಮದುವೆ ಆದ್ರಿ ನೀವು. ಮತ್ತ ಅಕ್ಕಾಗ ಸಿಟ್ಟಿರಂಗಿಲ್ಲೇನ ಹೇಳ್ರಿ ನೋಡೋಣ. ಅಲ್ಲ, ಅವ್ರಿಗೆ ಬಟ್ಟೆ ತರಬೇಕಾಗಿದ್ದು ನಿಮ್ಮ ಕರ್ತವ್ಯ ಹೌದಿಲ್ಲ? ಆಕಿ ನಿಮ್ಮನ್ನ ಆ ತಂದೆ ಅನ್ನೋ ಹಕ್ಕಿನಿಂದ ರೊಕ್ಕ ಕೇಳಾಕತ್ತಾಳ. ಈಗ ನೀವು ಕೊಡ್ಲಿಕ್ಕಂದ್ರ ಸರಿ ಅನಿಸ್ತತನ ಹೇಳು? ತಪ್ಪು ನಿಮ್ಮ ಕಡೆ ಐತಿ, ಹೆಮ್ಮಸ್ತನ ಅಲ್ಲದು. ನಿಮ್ಮ ಕರ್ತವ್ಯ, ಕೊಡ್ರಿ.
ಹ್ಮ್
ಹಂಗ ಜಯಶ್ರೀಗೂ ಸೇರಿ ರೊಕ್ಕ ಕೊಡ್ರಿ ಆಕಿ ಕೈಯಾಗ. ಇಬ್ರು ಜಾತ್ರೆಗೆ ಬಟ್ಟೆ ತಗೊಂಡು ಹೊಲ್ರಕ್ಕ.
ಹ್ಮ್, ತಗೊಳವ, ಚಂದನ ಅರ್ಬಿ ಹೊಲಸ್ಕೊರಿ.
ಹ್ಞೂ ಆತಪ್ಪ.
ಮತ್ತ ನಿಮ್ಗೆ ಏನಾರ ಬೇಕಾತಂದ್ರ ನಾನು ಕೇಳ್ರಿ ಅವ.
ನೋಡು, ನಿಮ್ಗೇನಾರ ಬೇಕಾತಂದ್ರ ಆ, ಅಪ್ಪನ್ನ ಕೇಳ್ರಿ. ಆವ ಚಿಗವ್ವ, ನೀ ಎಷ್ಟು ಒಳ್ಳೆಕಿದಿ, ನಾನು ನಿನ್ ಕೆಟ್ಟ ಕೆಜಿ ಅಂತ ಅನ್ಕೊಂಡಿದ್ದೆ. <laughs> ಸರಿ, ನಾವಿನ್ ಬರ್ತೀವಿ, ನಿಮ್ಮ ಮನೆಗೆ ಹೋಗು. ಹಾ, ಹುಷಾರು, ರೊಕ್ಕ ಚಂದ ಇಟ್ಕೋ.
ಎಲ್ಲಾರ ಕಳ್ಕೊಂಡಿವಾ? ಹಾ, ಚಂದಾಗಿ ಇಟ್ಕೊಂಡು ಹೋಗು.
ಯಪ್ಪ, ಇಷ್ಟಕೊಂಡು ರೊಕ್ಕ ಕೊಟ್ಟನಪ್ಪ. ಹ್ಮ್ ಜಯವಕ್ಕ ಕೊಡ್ಬೇಕಾ? ಆಕೆ ಯಾಕೆ ಕೊಡ್ಬೇಕು? ಹ್ಮ್ ಆಕೆ ಕೊಡಂಗಿಲ್ಲ ನಾನು. ಹ್ಮ್ ನಾನು ಬೇಕೆ ಯಾರ ಜೊತೆ ಆ, ಲಂಗ ಜಂಪರ್ ತಗೊಂತೇನೆ, ಆಕೆಗೆ ಯಾಕೆ ಕೊಡ್ಬೇಕು? ಹ್ಮ್ ಆಕೆಗೂ ತನ ರೊಕ್ಕ ಬೇಕಾತಂದ್ರ ಬರ್ಬೇಕಿತ್ತು ಕೇಳಾಕ. ಅಲ್ಲನ ಏನು ಮಾಡಕ್ಕಿಲ್ಲ, ಮತ್ತೆ ಇವ್ರಿಗೆ ರೊಕ್ಕ ಕೊಡ್ಬೇಕು ನಾವ ಹೋಗು. ಹ್ಮ್ ಈ ರೊಕ್ಕ ಯಾರು ಕೊಟ್ಟಾರ ಅಂತಂದ್ರ ಏನ್ ಹೇಳ ಅವಾಗ? ಅವಾಗ ಹಿಂಗ ಅಪ್ಪ ರೊಕ್ಕ ಕೊಟ್ಟಾನಂದ್ರ ಅವ್ವ ನನ್ನ ಕಾಲ್ ಮರ್ ತಗೊಂಡ್ ಬಿಡಿತಾಳ. ಹ್ಮ್ ಇದಕ್ಕೆ ಏನಾರ ಒಂದು ಸುಳ್ಳು ಹೇಳ್ಬೇಕು, ಏನ್ ಮಾಡ್ಲಿ? ಹ್ಮ್ ಅಪ್ಪ ಅಂಕರು ಹೇಳಂಗಿಲ್ಲ ಬಿಡು ಅವನ ಮುಂದೆ. ಹ್ಮ್ ಏನ್ ಮಾಡ್ಲಿ ಏನ್ ಮಾಡ್ಲಿ? ಹ್ಮ್ ಹ್ಮ್ ಹಾ, ಹಿಂಗ್ ಮಾಡ್ತೀನಿ. ಹ್ಮ್ ನಾನ ರೊಕ್ಕ ತೆಗೆದಿಟ್ಕೊಂಡಿದ್ದೀನಿ ಬೇ, ಪಂಡಿನ ಕುಡಿಕೆ ಹಾಕಿದ್ಯಾ ನಿನ್ ತುಡ್ಗಿಲೆ ಅಂತ ಹೇಳಿ ಅವಾಗ ಹೇಳ್ತೇನೆ, ನಾನು ಜಾತ್ರೆಗೆ ಅಂಗಿ ತಗೊಂತೀನಿ ಬೇ ಅಂತ ಹೇಳಿ. ಹೌದಿಲ್ಲ? ಹಾ, ಹಿಂಗ ಬರೋಬ್ಬರಿ ಆಕೈತಿ. ಬ್ಯಾಡ, ಹಿಂಗತಿ ಮಾಡಿದ್ನಿ ಅಂದ್ರ ಮತ್ತೆ ತಾಯಿ ಇಲ್ಲಿ ಆ ನೀಲ ಹೋಗೋದು ಬೇಕಿದು ಬೇಕಂತ ಹೇಳಿ ನಿಂದಿರ್ತಾ. ಬ್ಯಾಡ ಬೇಡ. ಹ್ಮ್ ಏನ್ ಮಾಡ್ಲಿವ ನಾನು? ಹ್ಮ್ ನಾ ಕೆಲ್ಸಕ್ಕೆ ಹೋಗ್ತೀನಿಲ್ಲ, ಅವ್ರ ದನಿಯರು ನನಗೆ ಯಾರ ಜೊತೆ ಅರ್ವಿ ಕೊಟ್ಟಾರ ಅಂತ ಹೇಳ್ತೀನಿ. ಈಗ ಆಕಿ ಶಂಕ್ರಿ ಅವ್ರಪ್ಪ ಅವ್ರವ್ವ ಅವ್ರಿಗೆ ಅರ್ವಿ ತರಾಕೊಂಟಾರ ಪ್ಯಾಟಿಗೆ, ಅವ್ರ ಕೈಯಾಗ ರೊಕ್ಕ ಕೊಡ್ತೀನಿ, ನನಗೂ ಯಾರ ಜೊತೆ ಅರ್ವಿ ತಂದು ಕೊಡ್ರಿ ಅಂತ ಹೇಳ್ತೀನಿ. ತಂದು ಕೊಡ್ತಾರ, ಅಲ್ಲಿ ಹೇಳ್ತೀನಿ ಅವಾಗ ಹಿಂಗ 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 ಅಂತೇಳಿ ನಮ್ಮ ತಳವ್ವ. ಹ್ಮ್ ಹೆಂಗೈತಿ ಹಿಂಗ ಬರಬರಿ ಮಾವ ಅಲ್ಲ, ಇನ್ನೊಬ್ರ ಸಂಬಂಧ ನಾ ಯಾಕ ಆ, ಕಷ್ಟ ಅನುಭವಿಸ್ಬೇಕು? ಹ್ಮ್ ಹಂಗ ಯಾಕ ತಂಗಿಯರಿಲ್ಲ, ಯಾರು ಇಲ್ಲ ಜೀವನದಾಗ, ಎಲ್ಲಾರು ಅವ್ರ ತಮ್ಮ ತಮ್ಮ ಸ್ವಾರ್ಥ ನೋಡ್ಕೊಂಡು ಹೋಗೋರು. ಕೃಷ್ಣ, ಓಡ್ಬೇಡ, ನಿಂದ್ರೆ. ಏ ಓಡ್ಬೇಡ, ನಿಂದ್ರಪ್ಪ, ಮಮ್ ತಿನ್ಬೇಕು, ಹಂಗೆಲ್ಲ ಓಡಾಡ್ಬಾರ್ದು. ಬಾ ಇಲ್ಲಿ. ಕಳ್ಳ ಕೃಷ್ಣ, ನಿಂತ್ಕೋಪ್ಪ, ನಿಂತ್ಕೊಳ್ಳ ನನ್ ಕೃಷ್ಣ. ಗೈ, ಮಮ್ ತಿನ್ಬೇಕು.
ನಿನ್ನಿಂದ ಓಡಾಡಕ್ ಆಗಂಗಿಲ್ಲಪ್ಪ. ತಂಗಿಯರ್ ಇದ್ರಂದ್ರ ನಿನಗೆ ಊಟ ಮಾಡ್ಸಕ್ ಆಗಂಗಿಲ್ಲ ನೋಡ್. ಮತ್ತ ಬಾಯ್ಲೆ, ಎರಡ ತುತ್ತೈತಿ ಬಾಯ್ಲೆ, ನಿನಗಿಷ್ಟ ಅಂತೇಳಿ ಅನ್ನ ಮೊಸರು ಹಾಕೊಂಡ್ ಬಂದಿನಿ ಬಾಯ್ಲೆ ಅಪ್ಪಾಜಿ. ಅಯ್ಯಪ್ಪ, ನನ್ನ ಸಾಕಾಗೋತು ನಿನ್ ಹಿಂದೆ ಓಡಾಡಿ ಓಡಾಡಿ ಓಡಾಡಿ. ಬರ್ತೀಲ್ಲ ಮಂಗಳವ? ನಿನ್ ಮಗಳು ಏನ ಬರೀ ಆ ಹುಡುಗನ ಹಿಂದ ಬೆನ್ ಹತ್ತಿ ಬಿಟ್ಟಾಳ. ತಾ ಹಡದ ಮಕ್ಳಕಿನ ಈ ಹುಡುಗನ ಬಾ ಬಾ ಹಚ್ಕೊಳಕತ್ತಾಳ ಈಕಿ. ಹಿಂಗತಿ ಆದ್ರೆ ಹ್ಯಾಂಗ್ ಕತಿ? ಎದಕ್ ಬೇಕಿಕಿಗೆ? ಕಳಿಸಿ ಬಿಡ್ಬೇಕಿಲ್ಲ ಹುಡುಗನ? ನನಗಾಗಂಗಿಲ್ರಿ ಅಮ್ಮಾರ, ನಾನು ಎರಡು ಅವಳಿ ಜೋಳಿ ಮಕ್ಳದಾವ ಅಂತ ಹೇಳ್ಬೇಕಿಲ್ಲ ಈಕಿ ಸಾದಿಗಡಿ. ನಾನು ಅದನ್ನ ಹೇಳಿ ನೀವೇನಿ ನನ್ನ ಮಾತೇನು ಕೇಳ್ತಾಳ ಆಕಿ. ಈಗೆಲ್ಲ ಚಂದ ಇರ್ತತಿ ಮಂಗಳವ, ಮುಂದ ಎಲ್ಲ ತೊಂದರೆ ಎದಕ್ ಬೇಕು? ಅಲ್ಲ, ಆಕಿ ಸೀತಾವನ್ನ ನೋಡ್ಕೊಂಡಿಲ್ಲ ಅಂದ್ರೆ ಈಕಿಗೆ ಯಾಕಷ್ಟಿದು ದರ್ದು? ಅವ್ರ ಹ್ಯಾಂಗ ನಮ್ಮದ ಇಲ್ಲ, ಆಕಿ ನೋಡ್ಕೊಂತಾಳ ಬಿಡು. ಈಕಿ ನಮ್ಮ ಪರವ ಸುಮ್ಮ ಇರಾಕೆಲ್ಲ. ಹ್ಮ್ ಈ ಹುಡುಗನ್ನ ಈಗ ಇಲ್ಲಿ ಇಟ್ಕೊಂಡಿದ್ದಕ್ಕೆ ಇಬ್ರು ಗಂಡ ಹೆಂಡತಿಗೆ ಮಾತಿಲ್ಲ. ಗಂಡನ ಇಷ್ಟದ ವಿರುದ್ಧ ಯಾಕೆ ಹೋಗ್ಬೇಕು? ಗಂಡ ಹೇಳ್ದಂಗೆ ಕೇಳ್ಬೇಕು. ನಾನು ತಿಳಿಸಿ ಹೇಳಿನೋ, ತಿಳ್ಕೊಳೋ ಹುಡುಗಿನೂ ಅಲ್ಲಿ ಬಿಡು. ಈಕೆ ಎಷ್ಟು ಹೇಳಿದ್ರು ನಮ್ಮ ಮಾತು ಕೇಳವಳ್ಳ. ಅಲ್ಲ, ತನ್ನ ಮಕ್ಕಳದಾವು ಈಟೊಂದು ಆಟೊಂದು ಮಕ್ಕಳು, ಆ ಮಕ್ಕಳನ್ನ ಬಿಟ್ಟು ಈ ಹುಡುಗನ್ನ ಹೆಂಗೆ ನೋಡ್ಕೊತಿದ್ದಾಳ? ಈಗೆಲ್ಲ ಚಂದ ಐತ್ ಬಿಡು. ಹ್ಞೂ ಮುಂದೆ ಹಂಗ ಬರ್ಬರ್ತಾ ದೊಡ್ಡ ಆಗಿಂದ ತಂದ ಸಂಸಾರ ದೊಡ್ಡದಾಗತ್ತಿಲ್ಲ, ಅವಾಗ ನೋಡ್ಕೊಂತ ಕುಂದ್ರಕ್ಕಾಗತ್ತನ? ಅವ್ರ ಮನೆಯವ್ರು ಈಕಿ ಬುದ್ಧಿ ಅರ್ಥ ಮಾಡ್ಕೊಂಡಾರ, ಈಕಿ ಒಳ್ಳೆಕಿದಾಳ, ಈಕಿ ಹೆಂಗಾದ್ರೂ ನೋಡ್ಕೊಂಡ ನೋಡ್ಕೊಂತಾಳ ಅಂತೇಳಿ ಗೊತ್ತಾಗೈತೆ. ಅವ್ರು ಯಾರೂ ಸಾಕಂಗಿಲ್ಲ ಅನ್ನೋದು ಆ ಮುದುಕಿಗೆ ಎಲ್ಲ ಗೊತ್ತಾಗೈತೆ. ಅಂದಲೇನ ಈ ಹುಡುಗನ್ನ ಇಲ್ಲಿ ಬಂದು ಅಟ್ಟಿ ಹೋಗಿ ನೋಡಕಿ. ಇದಕ್ಕೆ ಬುದ್ಧಿ ಇಲ್ಲ ನಮ್ಮ ಪಾರವ್ಗ. ನೀನು ತಾಯಾಗಿ ನೀನು ಹೇಳುದು ನಿನಗೆ ಗೊತ್ತೇ ಇಲ್ಲ. ಬೇಡಿವ ಅಂದ್ಬಿಡ್ತಿ, ಮುಗಿದು ಹೋತು. ಒಂದಿಟ್ಟು ಬೆದರಿಸಿ ಹೇಳ್ಬೇಕು, ಹಿಂಗಲ್ಲವ ಹಿಂಗ ಅಂತೇಳಿ. ಕೃಷ್ಣ ನಿಂದ್ರು, ಒಂದ ತುತ್ತೀನಿ. ನಮ್ಮ ಅಪ್ಪ ಶಾಣೆದಲ್ಲ, ಆ ಮಾಡ ಆ ಮಾಡ. ಯಾ ಹಾಡ ಹಾಡ್ಲಪ್ಪ? ಹುಡುಗ ಮಾತ್ರ ಗನ ಬೆರಿಕೈತಿವ. ಇದು ನಮ್ಮ ಪಾರವ್ಗ ತಿಳುವಳಿಕಿಲ್ಲ ಏನಿಲ್ಲ. ಹ್ಞೂ ನಾನೆಲ್ಲ ತಿಳಿಸಿ ಹೇಳೀನಿ, ರೇಣುಗೂ ಹೇಳೀನಿ, ಒಂದಿಟ್ಟು ಹಾಕಿ ತಿಳಿಸಿ ಹೇಳವ ಅಂತೇಳಿ. ಹ್ಞೂ ತಿಳಿಸಿ ಹೇಳ್ತಾಳ ಅಂದ್ಬಿಡು. ಅಂದಂಗ ನಿನ್ನ ಹತ್ರ ಏನೋ ವಿಷಯ ಹೇಳ್ಬೇಕಿತ್ತು ಮಂಗಳವ. ನಾನು ಈ ಕೆಲ್ಸದ ಗದ್ದಲ ನೆನಪ ಹಾರಿದೆ. ನಮ್ಮ ರಾಮ ಏನೋ ಹೋಟ್ಲದ ಅಂತ, ಮೂರಾಗ ಏನಾಗೈತೆ ಅಂತ. ಚಲೋ ಆತವಾ, ಈ ಸುದ್ದಿ ಕೇಳಿ ಭಾಳ ಖುಷಿ ಆತ. ನನಗೆ ಹೇಳಿದ್ರ ಮೊನ್ನೆ ಮನೆ ಕಡೆ ಹೋಗಿದ್ದೆ, ಯಾರ ಮುಂದೆ ಹೇಳಕ್ಕೆ ಹೋಗ್ಬೇಡ್ರವ ಅಂತ ಹೇಳಿದೆ. ಸುಮ್ಮನೆ ಚೊಚ್ಚಲು ಬಸರಲ್ಲ ಅಂಕತನ ಯಾರ ಮುಂದೆ ಹೇಳಬಾರ್ದು. ಅವನು ದುಡಿಯಕ್ಕೆ ಹೋಗ್ಕನ, ಬಂದು ಬಿಡ್ಬೇಕಿಲ್ಲ. ಅಲ್ಲೇ ಒಬ್ಬಾಕೆ ಏನಿರ್ತಾಳ, ಕರ್ಕೊಂಡ್ ಬಂದು ಬಿಡ್ಬೇಕಿಲ್ಲ ಮನೆಗೆ. ನಾ ಎಷ್ಟು ಹೇಳಿದ್ರು ಕೇಳಂಗಿಲ್ವ, ಎಲ್ಲ ಹೇಳಿದ್ದಾತ. ಇಲ್ಲ ನಾವು ನಮ್ಮ ಬದುಕು ಕಟ್ಕೊಂತೀವು, ನನ್ನ ಕಾಲ್ ಮ್ಯಾಲ ನಾನು ನಿಂದಿರ್ತೀನಿ ಅಂತ ಅಂತಾನ. ನನ್ನ ಮಾತು ಕೇಳಂಗಿಲ್ಲ ಬಿಡಂಗಿಲ್ಲ. ಮತ್ತೆ ಇನ್ನೇನು ಮಾಡೋಕ್ಕಾಗತ್ತ? ನಾನು ಆ ಹುಡುಗಿಗೆ ಹೇಳಿದೆ, ನೋಡುವ ನಿನಗೇನಾರ ತಿನ್ನುವಂಗ ಬೈಕ್ ಯಾತಂದ್ರ ನನಗೆ ಹೇಳ್ತಂಗಿ ನಾ ಮಾಡ್ಕೊಡ್ತೀನಿ ಅಂತ ಹೇಳಿವ. ಅದು ಹುಡುಗಿ ಬಾಳ್ಯಾಕ ಬನೋ ಶಾಣಕ್ಕಿದಾಳ. ಹ್ಞೂ ರೂಪಾಯಕ್ಕೆ ರೂಪಾಯಿ ಎತ್ತಿಡ್ತಾ ಮನಿ ಇಟ್ಟಾಳ. ನನ್ನ ಸೊಸಿ ಎಷ್ಟು ಚಂದ ಇಟ್ಟಾಳ ಅವನು.
ನಾನು ಏನೋ ಅನ್ಕೊಂಡಿದ್ನೋ. ಹ್ಮ್ ಹುಡುಗಿ ಸಾಂದಾದ್ರೂ ನಡಿ ನುಡಿಯನ್ನು ಶಾಣೆತನ ಅಷ್ಟೈತಿ. ಇನ್ನೂ ಅವ್ರ ಅಕ್ಕ ಒಂದಿಟ್ಟು ಬಾಯಿಗಡಿಕದ ಆಕಿರೇನೋ. ಈ ಹುಡುಗಿ ಗುಣ ಸಂಪನ್ನ ಐತಿ, ಒಟ್ಟ ಮಾತಾಡಂಗಿಲ್ಲ, ಬಾಯನ್ ಮಾತು ಹೊರಗ ಬರಂಗಿಲ್ಲ ಈಕಿವು.
ಬರೀ ಹುಡುಗನ ಸಡಗರನ ಆಗೈತಿ. ನಮ್ಮ ಮಕ್ಕಳನ್ನ ಜೋಪಾನ ಮಾಡೋದು ಬಿಟ್ಟು ಗಾ ಆ ಹುಡುಗನ ಜೋಪಾನ ಮಾಡಕತ್ತಾಳ. ಏನು ಹೇಳ್ಬೇಕು ಈಕಿಗೆ?
ನೋಡು, ಗಂಡ ಬಂದ ನಾನು ಕಬರ್ ಸತಿ ಕರೆ ಇಲ್ಲಿ ಹುಡುಗಿಗೆ. ಹ್ಮ್ ಹಾಡ ಯಾವ್ದು ಹಾಡ್ಬೇಕಪ್ಪ? ಕೃಷ್ಣ ನೀ ಬೇಗನೆ ಬಾರೋ, ಕೃಷ್ಣ ನೀ ಬೇಗನೆ ಬಾರೋ, ಬಂದು ಮಗವನು ತೋರೋ, ಮೊಸರನ್ನ ತಿನ್ನೋ, ಕೃಷ್ಣ ನೀ ಬೇಗನೆ ಬಾರೋ. ಹಠವನ್ನು ಮಾಡದೆ ಊಟವನ್ನು ಮಾಡು, ಹಠವನ್ನು ಮಾಡದೆ ಊಟನ ಮಾಡು, ಕಳ್ಳ ಕೃಷ್ಣ ಅಮ್ಮನ ಮಾತು ಕೇಳು, ಕಳ್ಳ ಕೃಷ್ಣ ಅಮ್ಮನ ಮಾತು ಕೇಳು, ಕೃಷ್ಣ ನೀ ಬೇಗನೆ ಬಾರೋ. ನೀ ತಿನ್ನು ತಿನ್ನು, ಹಿಂದಗಡೆ ಹಾಡ್ತೀನಿ ಹಾಡ್ತೀನಿ. ಬಟಲ್ದ ಅನ್ನ ಎಲ್ಲ ತಿನ್ಬೇಕು, ಆಮೇಲೆ ಹಾಡ್ತೀನಿ.
ಆ ಬಂದಿದ್ದ ಖಬರೇ ಇಲ್ಲಿ ನೋಡು. ಇಷ್ಟೊತ್ತಾತು ಇಲ್ಲಿ ನಿಂತು ಹೊಳ್ಳಿ ತಿರುಗಿ ನೋಡೋ ಹೊಳ್ಳಿಕ್ಕಿ ಗಂಡನ್ಕಿನ ಈ ಹುಡುಗನ ಹೆಚ್ಚಾಗ್ಬಿಟ್ಟ ನಿಕ್ಕಿಗೆ. ಆ ಮಕ್ಳು ಎದ್ದು ಅಳಾಕತ್ತಾವು, ಅದು ಸತ್ಯಕರ ಖಬರ್ ಇಲ್ಲ ಈಕಿಗೆ.
ಹುಡುಗರು ಎದ್ದು ಅನ್ನುವ ಮಂಗಳವ ಕಾ ಹಾಳಾಕತ್ತಾವ. ಈಕಿ ಕಿವ್ಯಾಗ ಬೀಳಂಗಿಲ್ಲ ನಾ ಅಂತೀನಿ ನಾನು. ಮೊದ್ಲೇಕ ಹುಡುಗರು ಕೈ ಕಂದ್ರ ಸಾಕು ಓಡ್ ಹೊಕ್ಕಿ ಎತ್ಕೊಂತಿದ್ಲು. ಈ ಹುಡುಗ ಬಂದ ಮ್ಯಾಲೆ ಆ ಹುಡುಗರನ್ನ ನೆನಪ ಹಾರಾಳಿಕಿ. ಏ ಪಾರವ ಪಾರವ ಹೇಳಿತಿ, ಅವ್ನ್ ಊಟ ಮಾಡಿಸಿದ್ ಸಾಕು, ಉಳ್ಕೆದ್ ನಾ ಮಾಡಿಸ್ತೀನಿ ತಾ ಇಲ್ಲಿ. ನಿನ್ ಗಂಡ ಬಂದನ ಕಬರ್ಗಿಡಿ, ಹೋಗ್ಬೇಕಿಲ್ಲ. ಎಷ್ಟೋತನ ನಿಂತಿದ್ರು ಅವ್ರು ಮಾತಾಡ್ತಾಳನ ಅಂತೇಳಿ. ಬರೇ ನಿನ್ನ ರೆಡ್ಯಾಗೆ ಇದ್ದಿ ನೀನು. ನಾ ಕೃಷ್ಣ ಊಟ ಮಾಡ್ಸಕತ್ತೀನಿ ಅತ್ತಿ ನೋಡ್ಲಿಲ್ಲ. ಅವ್ವ ನೀ ಹೋಗಿ ಊಟಕ್ಕೆ ಕೊಡ್ಬೇ ಅವರಿಗೆ, ಇನ್ನೊಂದ್ ಸ್ವಲ್ಪ ಊಟ ಐತಿ, ನಾನು ಕೃಷ್ಣಗೆ ಊಟ ಮಾಡಿಸ್ತೀನಿ. ತೆಲಿಗಿಲಿ ಕೆಟ್ಟತ್ತ ನಿಂದು? ಗಂಡ ಹಸ್ಕೊಂಡ್ ಬಂದಿರ್ತಾನ, ಹೆಂಡತಿ ಅದಕ್ಕೆ ಊಟ ಕೊಡ್ಬೇಕು. ನಿಮ್ಮವ್ವ ಯಾಕೆ ಕೊಡ್ತಾಳ? ಈ ಹುಡುಗನ ಸಡಗರದಾಗ ಎಲ್ಲಾನು ನೆನಪು ಹಾರಾಕತ್ತಿ ನೀನು. ನೋಡಿಲೆ ಪಾರವ, ನಿನ್ನ ಕೈಯಾರ ನಿನ್ನ ಬಾಳೆ ನೀನು ಹಾ ಮಾಡ್ಕೊಂತಿ ನೋಡು, ಹೇಳಿದ್ದು ತಿಳ್ಕೊಬೇಕೊಂದಿಟ್ಟು. ಅಲ್ಲಿ ನಾ ಈಗ ಏನ್ ಮಾಡೀನಿ ಅಂತ. ಕೃಷ್ಣ ಎಲ್ಲಿ ಹೋದಿ? ಏ ಕಳ್ಳ ಎಲ್ಲಿದಿ ಬರ್ತೀನ? ಪಾರವ ಅದನ್ನ ಅನ್ನದ ಬಟ್ಲ ತಾಯಿಲೆ ನಾ ಊಟ ಮಾಡಿಸ್ತೀನಿ, ಹೋಗ್ನಿ. ಕಾ ಸಿಟಿಗಿದ್ದ ನಿನ್ ಗಂಡ ಹೋಗ್ಬೇ ಊಟ ಕೊಡೋಗು. ನನ್ನ ಕೈಯಾಗ ಊಟ ಮಾಡಕ್ ಒಲ್ಲೆ ಅಂತಾನ, ಏನ್ ನಿಮ್ ಕೈಯಾಗ ಊಟ ಮಾಡ್ತಾನ ಇವ? ಆ ಹುಡುಗರು ಅಳಕತ್ತಾವ, ಎತ್ಕೊಂಡ್ರೆ ಎತ್ಕೋ ಹೋಗ. ಇನ್ಯಾರು ತೊತ್ತೈತರ್ವಿ ಹೋಗ್ತೀನಿ, ಹೋಗಿ ಒಂದಿಟ್ಟು ಜೋಳಿಗೆ ತಗೋರಿ, ಎತ್ಕೋರಿ. ನೀವು ಖಾಲಿ ಕುಂತೀರಿ ಇಲ್ಲ, ಮನ್ಯಾಗ ಇಟ್ಟು ಮಂದಿ ಇದೀರಿ, ಹೋಗಿ ಎತ್ಕೋ ಹೋರಿ, ಬರ್ತೀನಿ.